ಹಿಂಗ ಮುಗ್ಲು ಗಗನದೆತ್ತರ ಬೆಳಿಲೆಂದು ತಾಯಿ ಗ್ರಾಮ ದೇವತ ಹಾಗೂ ಪಾರ್ವತಿ ತನಯ ಗೌರಿ ಕಂದಗ ಬೇಡುವೆನು ಶರಗೊಡ್ಡಿ. ನೋಡ ಸಂಗು ಅಂದಿನಿ, ಏ ಇವತ್ತು ಜಗದಾಡ ನಿನ್ನ ಟೈಮ್ ಐತಿ ಜಗದಾಡ, ನನ್ನ ತ್ರಾಸನ ಇವತ್ತು ನಾ ನೀನೇ ಇದ್ದೀನಿ ಹಾಡ್ತಿದ್ದಿಲ್ಲ ಆಗಲೇ ಅಂದಿನಿ, ಮನ್ಯಾಗ ಮಕ್ಕೋಬೇಕಿದ್ನಿ ಬಾಳ ಆರಾಮಿಲ್ಲ ನಿನಗಂತೇಳಿ.
ಸೂಪರ್ ಐತಿ.
ಯಾಕಂತಂದ್ರ ಮಾಸಣಗಿ ಗ್ರಾಮಕ್ಕ ಧಾರವಾಡ ತಾಲೂಕಿನಿಂದ ಈ ಗ್ರಾಮಕ್ಕ ನನ್ನ ಹಾಡಕ ಕರೆ ತಂದಾರ, ಹೆಂಡಬಿಲ್ ಮಾಡಿಸ್ಯಾರ. ಈ ಸ್ಥಾನಕ್ಕ ಕುಂತ ನನಗೆ ಎಷ್ಟೋ ತ್ರಾಸಾಗ್ಲಿ, ಈ ಸ್ಥಾನಕ್ಕ ತುಂಬಿ ಕುಂತ ತುಂಬಿ ಇವತ್ತಿ ಮಾಸಣಗಿ ಗ್ರಾಮದ ಒಂದ ಭಜನಾ ಇಟ್ಟಂತ ಪ್ರೇಕ್ಷಕರಿಗೆ ನನ್ನರ ಹೊಗಳಿ ನಿನ್ನರ ಹೊಗಳಿ ಒಂದು ಫಂಕ್ಷನ್ ನಡೆಸ್ಕೊಟ್ಟೇವೆ. ದೇವ್ರ ಹೆಂಗ ಇಡೋದಿಲ್ಲ. ಇನ್ನೊಂದು ಭಜನೆ ನೆಕ್ಸ್ಟ್ ಇಲ್ಲೇ ಮುಂದೆ ಅದ್ರ ಹಳ್ಳಿಗೆ ಬಾ, ಇದ ಊರ್ ಜನ ಬರ್ಲಿ, ನಿಂದಕ್ಕತ್ತು ನಂದಕ್ಕತ್ತು ನೋಡಿ ಬಿಡು. ಇವತ್ತೇನ ನಿಂದ ಹಬ್ಬ ಚಲೋ ಐತಿ ನಡ್ಸ್ಕೊ. ಆ ಏ ಮರಿದಂತ ಪ್ರೀತಿ ಕೊಟ್ಟಾರ ನಮಗ ಮಾಸಣಗಿ ಗ್ರಾಮದವರು. ಈ ಪ್ರೀತಿ ಬ್ಯಾರೇನ ಐತಿ ನೋಡ, ಎಲ್ಲೈತಿ ಹೇಳ, ಇಲ್ಲೈತಿ ಆ ಪ್ರೀತಿ. ಇಲ್ಲಿ ಇಟ್ಟುಕೊಂಡ ನಾವ್ ಹೆಂಗೋ ಹಾಡ್ಲಿ, ಅವ್ರ ಮಕ್ಕಳ ಹಂಗ ನೀವ್ ಇಲ್ಲೇ ತಪ್ಪಿದ್ರಪ್ಪ ಇಲ್ಲೇ ಹಾಡಿರಿ ಇಲ್ಲೇ ಬಿಟ್ರಿ ಅಂತ ಮುಂದಿನ ಪ್ರೋತ್ಸಾಹ ಕೊಡ್ತಾರೆ. ನಮಗಿನ್ನ ಹಾಡು ವಯಸ್ಸೈತಿ, ಸುಡಗಾಡಕ್ ಹೋಗೋ ವಯಸ್ಸಾಗಿಲ್ಲ, ಇನ್ನ ಮುಂದ್ ಬಹಳ ಐತೆ. ಏ ಮರಿದಂತ ಪ್ರೀತಿ ಕೊಟ್ಟಾರ ಕೇಳೋ ಮಾಸಣಗಿ ಗ್ರಾಮದವರು. ಪ್ರೀತಿ ಬ್ಯಾರೇನ ಐತಿ, ಪ್ರೀತಿ ಬ್ಯಾರೇನ ಐತಿ. ಪ್ರೀತಿ ಕೊಟ್ಟಾರ ಕೇಳೋ ಮಾಸಣಗಿ ಗ್ರಾಮದವರು. ಪ್ರೀತಿ ಬ್ಯಾರೇನ ಐತಿ, ಪ್ರೀತಿ ಬ್ಯಾರೇನ ಐತಿ, ಬ್ಯಾರೇನ ಐತಿ. ಹೆಂಗೈತಪ್ಪ ಸಣ್ಣ ಹುಡುಗರ ಭಜನ ಇದು, ಸಣ್ಣ ಹುಡುಗರ ಭಜನ ಹೋರಾಟಿ ನಡೆದೈತಿ. ಸಣ್ಣ ಹುಡುಗರ ಭಜನ ಹೋರಾಟಿ ನಡೆದೈತಿ. ಹಿಂದೂ ಸ್ವಯಂ ಸೇವಾ ಸಂಘದ ಹುಡುಗರು ಒಗ್ಗಟ್ಟ ಚಂದೈತಿ. ಹೆಂಗ ಹಿಂದೂ ಸ್ವಯಂ ಸೇವಾ ಸಂಘದ ಹುಡುಗರು ಒಗ್ಗಟ್ಟ ಚಂದೈತಿ. ಅದರಾಗ ಪ್ರೀತಿ ತುಂಬೈತಿ, ಅದರಾಗ ಪ್ರೀತಿ ತುಂಬೈತಿ.
ಗುರು ಹಿರಿಯರ ಸಮ್ಮುಖ ಇಲ್ಲಿ, ಗುರು ಹಿರಿಯರ ಸಮ್ಮುಖ ಇಲ್ಲಿ ಬಹಳ ಚಂದ ಐತಿ. ಗುರು ಹಿರಿಯರ ಸಮ್ಮುಖ, ಗುರು ಹಿರಿಯರ ಕಮಿಟಿ ಇಲ್ಲಿ ಬಹಳ ಚಂದ ಐತಿ. ಹಿರಿಯರ ಮಾರ್ಗದಲ್ಲಿ ಗೆಳೆಯರ ಬಳಗ ಮಾತು ಕೊಟ್ಟ ನಡೆದೈತು. ಪ್ರೀತಿ ಬಹಳ ಚಂದ ಐತಿ, ಅದರಾಗ ಪ್ರೀತಿ ಐತಿ. ಅಲ್ಲಿ ಹೆಂಗ ಮಾಡ್ತಾರಪ್ಪ ಮಾಸಣಗಿ ಗ್ರಾಮದಾಗ? ಏ ಮಾಸಣಗಿ ಗ್ರಾಮದಾಗ ಇಲ್ಲ ಕೇಳು ತಮ್ಮ ಭೇದ ಜಾತಿ. ಮಾಸಣಗಿ ಗ್ರಾಮದಾಗ ಇಲ್ಲ ಕೇಳು ಭೇದ ಭಾವ ಜಾತಿ. ಗ್ರಾಮದೇವಿ ದೇವಸ್ಥಾನದ ಆವರಣದಾಗ ಗಜಾನನ ಸಮಿತಿ ಭಜನ ಇಟ್ಟೈತೋ, ಭಜನ ಮಸ್ತ ಐತಿ, ಭಜನ ಮಸ್ತ ಐತಿ. ಸರಿಯಾದಂತ ಪ್ರೀತಿ ಕೊಟ್ಟಾರ ಮಾಸಣಗಿ ಗ್ರಾಮದವರು, ಪ್ರೀತಿ ಮಸ್ತ ಐತಿ. ಅಲ್ಲಿ ಹೆಂಗೈತಪ್ಪ? ಎರಡು ಕಲಾವಿದರ ಒಂದ ತಾಯಿ ಮಕ್ಕಳ ಅಂತೈತೋ. ಎರಡು ಕಲಾವಿದರ ಏ ಎರಡು ಕಲಾವಿದರ ಒಂದು ತಾಯಿ ಮಕ್ಕಳಂತ ಕರಿತೈತೋ. ತಪ್ಪಿದ ಹಾದಿ ತಿದ್ದಿ ಹಿಡಸಾಕ ಗುರುರೊಂದ ಕುಂತೈತೋ. ಅವರ ಪಾದಕ್ಕ ನನ್ನ ಶರಣೈತಿ ತಮ್ಮ, ನನ್ನ ಶರಣೈತಿ. ಮರಿದಂತ ಪ್ರೀತಿ ಗ್ರಾಮದವರ ನಮಗ ಕೊಟ್ಟಾರೋ.
ಏ ಅಣ್ಣ, ಏ ಓಕೆ, ಏಟ್ ಬೇಳೆ ಮನೆ ಕಡೆಗೆ ಹೋಗ್ತಿಲ್ಲ, ಸುಮ್ ಹೋಗು ಮನೆ ಕಡೆಗೆ.
ಸವಾಲ್ ಕೇಳ ಮಾಸ್ತರ ಸವಾಲಿನ ಉತ್ತರ. ಎಷ್ಟು ರೀತಿಯ ಬಾಣಗಳು ಇರುವವು, ಎಷ್ಟು ರೀತಿಯ ಹೂವಿನ ಬಾಣಗಳು ಇರುವವು, ಎಷ್ಟು ರೀತಿಯ ಹೂವಿನ ಬಾಣಗಳು ಇರುವವು.
ಹಲೋ, ದೇವಿ ಮ್ಯಾಗ ಹೇಳ್ರಿ ಒಂದ್ಸಲ.
ಓ ದುರ್ಗಮ್ಮ, ಓ ದ್ಯಾಮಮ್ಮ, ನಿನ್ನ ನಂಬಿ ಬಂದಿಹೆ ನಮ್ಮ.